NOC ನೀಡಲು 1 ಲಕ್ಷ ರೂ ಬೇಡಿಕೆ, ಲೋಕ ಬಲೆಗೆ ಅಗ್ನಿಶಾಮಕ ಅಧಿಕಾರಿ, ಕಾನ್ಸ್ಟೇಬಲ್, ಜೆಇ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಕಲಬುರಗಿ ಪೆಟ್ರೋಲ್ ಬಂಕ್ಗೆ ನಿರಪೇಕ್ಷಣಾ ಪತ್ರ NOC ಮಾಡಿಕೊಡಲು 1 ಲಕ್ಷಕ್ಕೆ ಬೇಡಿಕೆ ಇಟ್ಟು ಮೊದಲ ಹಂತವಾಗಿ 20,000 ಲಂಚ ಪಡೆಯುತ್ತಿದ್ದ ಆರೋಪದಲ್ಲಿ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಹಾಗೂ ಕಾನ್ಸ್ಟೇಬಲ್ ಅವರನ್ನ lokayukta ಪೊಲೀಸರು ಸೋಮವಾರ ವಶಕ್ಕೆ ಪಡೆದರು. ಮತ್ತೊಂದು ಕಡೆ ಚಿತ್ತಾಪುರ PWD ಅವರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಜಿಲ್ಲಾ ಅಗ್ನಿಶಾಮಕ ತುರ್ತು ಸೇವೆಗಳ ಅಧಿಕಾರಿ ಗುರುರಾಜ್ ಹಾಗೂ ಕಾನ್ಸ್ಟೇಬಲ್ ಸೋಪನರಾವ ಲಂಚ ಪಡೆದ ಆರೋಪಿಗಳು. ಚಿತ್ತಾಪುರದ ರಾಜಾರಾಮಪ್ಪ ನಾಯಕ್ ಅವರು ದೂರು ನೀಡಿದ ಅನ್ವಯ lokayukta ಪೊಲೀಸರು ದಾಳಿ ಮಾಡಿದ್ದಾರೆ. ರಾಜಾರಾಮಪ್ಪ ಅವರ ಪೆಟ್ರೋಲ್ ಬಂಕ್ಗೆ NOC ಪ್ರಮಾಣ ಪತ್ರ ಕೊಡಲು ಸಾಕಷ್ಟು ಬಾರಿ ಕಚೇರಿಗೆ ಅಲೆದಾಡಿಸಿದರು. 1 ಲಕ್ಷ ಕೊಟ್ಟರೆ NOC ಮಾಡಿಕೊಡುವುದಾಗಿ ಅಗ್ನಿಶಾಮಕ ಅಧಿಕಾರಿ ಹಾಗೂ ಕಾನ್ಸ್ಟೇಬಲ್ ಬೇಡಿಕೆ ಇಟ್ಟಿದ್ದರು. ಕಚೇರಿಯಲ್ಲಿ ಲಂಚದ ಹಣ ಪಡೆಯುವ ವೇಳೆ ಗುರುರಾಜ್ ಹಾಗೂ ಸೋಪನರಾವ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಮೂಲಗಳು ತಿಳಿಸಿವೆ. Lokayukta SP ಜಾನ್ ಆಂಟನಿ ಮಾರ್ಗದರ್ಶನದಲ್ಲಿ DYSP Manjunath Kangal, inspector Dhruvatare C Tigadi, ಸಿಬ್ಬಂದಿ ಮಲ್ಲಿನಾಥ್ ಮಸೂದ್ ಅವರು ದಾಳಿ ನಡೆಸಿದರು. ಇದೇ ಪ್ರಕಾರವಾಗಿ PWD NOCಗಾಗಿ 25,000ಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟು 20,000 ಪಡೆಯುತ್ತಿದ್ದಾಗ ಜೈ ಖದೀರ್ ಪಟೇಲ್ ಕೂಡ ಲೋಕಾಬಲೆಗೆ ಬಿದ್ದಿದ್ದಾರೆ. ನಗರದ ಹುಸೇನ್ ಗಾರ್ಡನ್ನಲ್ಲಿ ಲಂಚ ಹಣ ಪಡೆಯುವಾಗ ಪೊಲೀಸ್ ಇನ್ಸ್ಪೆಕ್ಟರ್ ರಾಜಶೇಖರ್ ಹಳಿಗೋದ ಅವರಿದ್ದ ತಂಡ ದಾಳಿ ನಡೆಸಿದೆ. ಮೂವರು ಆರೋಪಿಗಳನ್ನ ವಿಚಾರಣೆ ನಡೆಸಲಾಗ್ತಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.